ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಧನಲಕ್ಷ್ಮಿ ದೇವರಾಜ್. ಉಜಿರೆಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಇವತ್ತು ಬೆಳಗ್ಗೆ ತಿಮರೋಡಿ ಅವರ ಉಜಿರೆ ನಿವಾಸದಲ್ಲಿ ಅವರನ್ನ ಬಂಧಿಸಿ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಕರೆತಂದು ವಿಚಾರಣೆಯನ್ನ ನಡೆಸಲಾಗಿತ್ತು. ನಂತರ ತಿಮರೋಡಿ ಅವರನ್ನ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಸಂಚಾರಿ ಪೀಠಕ್ಕೆ ಹಾಜರುಪಡಿಸಲಾಗಿತ್ತು. ವಿಚಾರಣೆಯನ್ನ ನಡೆಸಿದಂತಹ ನ್ಯಾಯಾಧೀಶರು ನಂತರದಲ್ಲಿ ಹದಿನಾಲ್ಕು ದಿನಗಳ ಕಾಲ ತಿಮರೋಡಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಆದೇಶವನ್ನ ನೀಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಉಡುಪಿಯ ಹಿರಿಯಡ್ಕ ಜೈಲಿಗೆ ಕಳುಹಿಸಲಾಗಿದೆ. ಹಾಗಾಗಿ ಅವರ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿದೆ. ಅವರಿಗೆ ಜಾಮೀನು ಸಿಕ್ಕಿಲ್ಲ, ಜೈಲ್ಗೆ ಹೋಗಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕು, ತಿಮರೋಡಿ ಬಂಧನ ಆಗಿರುವಂತದ್ದು ನ್ಯಾಯಾಂಗ ವಶಕ್ಕೆ ಕೊಟ್ಟಿರುವಂತದ್ದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಬಿ ಎಲ್ ಸಂತೋಷ್ ಅವರನ್ನ ನಿಂದಿಸಿದ್ರು ಅನ್ನುವಂತಹ ಕಾರಣಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ತೀವ್ರ ವಿಚಾರಣೆಯ ಹಿನ್ನೆಲೆಯಲ್ಲಿ ಬ್ರಹ್ಮಾವರ ಪೊಲೀಸ್ ಠಾಣೆಯ ಸುತ್ತ ಒಂದು ದಿನದ ಮಟ್ಟಿಗೆ ನಿಷೇಧಾಜ್ಞೆಯನ್ನು ಕೂಡ ಜಾರಿಗೊಳಿಸಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ಆದೇಶವನ್ನ ನೀಡಿದ್ರು. ತಿಮರೋಡಿ ಅವರ ತೀವ್ರ ವಿಚಾರಣೆಯ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ವರದಿಯ ಆಧಾರದ ಮೇಲೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಿಂದ ಈ ಕ್ರಮವನ್ನ ಕೈಗೊಳ್ಳಲಾಗಿತ್ತು. ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಬಿ ಎಲ್ ಸಂತೋಷ್ ಅವರಿಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ತಿಮರೋಡಿ ಅನ್ನುವಂತಹ ಕಾರಣಕ್ಕೆ ಬಂಧನವನ್ನ ಮಾಡಿ ವಿಚಾರಣೆಯನ್ನ ನಡೆಸಿ ಅವರನ್ನ ನ್ಯಾಯಾಂಗ ವಶಕ್ಕೆ ಕೊಟ್ಟಿರುವಂತದ್ದು. ಅದು ಕೂಡ ನಾನ್ ಬೇಲೆಬಲ್ ಕೇಸ್ ಅಂತ ಹೇಳೋದನ್ನ ನೋಡಿದ್ದೀರಿ. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಾನ್ ಬೇಲೆಬಲ್ ಕೇಸ್ ಆಗುವಂಥದ್ದು ಏನ್ ಮಾತಾಡಿದ್ರು? ಹಾಗಾದ್ರೆ ನೋಡಿದ್ರೆ BJP ಯ ಹಿರಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ರು. ಈ ಆರೋಪದ ಮೇಲೆ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿರುವಂತದ್ದು. ರಾಜೀವ್ ಕುಲಾಲ್ ಅವರು ನೀಡಿದಂತಹ ದೂರಿನ ಮೇರೆಗೆ ಬ್ರಹ್ಮಾವರ ಠಾಣೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ನೂರ ತೊಂಬತ್ತಾರು, ಮುನ್ನೂರ ಐವತ್ತೆರಡು, ಮುನ್ನೂರ ಐವತ್ಮೂರು ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹಾಗಾಗಿ ತಿಮರೋಡಿ ಅವರನ್ನ ಬಂಧಿಸೋದಕ್ಕಾಗಿ ಎಂಟು ವಾಹನಗಳಲ್ಲಿ ಅವರ ನಿವಾಸದ ಮುಂದೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಪೊಲೀಸರು ತಂಡ ಹೋಗಿತ್ತು ಕೂಡ. ಉಜಿರೆಯಲ್ಲಿರುವ ಅವರ ಮನೆಯಲ್ಲೇ ತಿಮರೋಡಿ ಅವರನ್ನ ವಶಕ್ಕೆ ಪಡೆದಿದ್ರು. ಇದನ್ನ ಖಂಡಿಸಿ ಆ ಸಂದರ್ಭದಲ್ಲಿ ತಿಮರೋಡಿ ಅವರ ಬೆಂಬಲಿಗರು ಪ್ರತಿಭಟನೆಯನ್ನ ಮಾಡಿದ್ರು. ಆ ಪ್ರತಿಭಟನೆಯಲ್ಲಿ ಸೌಜನ್ಯ ಪರ ಹೋರಾಟಗಾರರಲ್ಲಿ ಮತ್ತೊಬ್ಬರಾದಂತಹ ಮುಂಚೂಣಿಯಲ್ಲಿರುವ ನಾಯಕರಾಗಿರುವಂತಹ ಗಿರೀಶ್ ಮಟ್ಟಣ್ಣನವರಿದ್ದಾರೆ, ಅವರು ಕೂಡ ಆ ಪ್ರತಿಭಟನೆಯಲ್ಲಿ ಇದ್ರು. ಪೊಲೀಸರ ನಡವಳಿಕೆ ಬಗ್ಗೆ, ಅವರ ಕ್ರಮದ ಬಗ್ಗೆ ತೀವ್ರವಾಗಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಈಗ ತಿಮರೋಡಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡ್ಲಾಗಿದೆಯಲ್ಲ, ಅದಕ್ಕೂ ಕೂಡ ಪ್ರತಿಭಟನೆಗಳು ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ತಿಮರೋಡಿ ಅವರು ಬಿ ಎಲ್ ಸಂತೋಷ್ ಅವರ ಚಾರಿತ್ರ್ಯ ಹರಣ ಮಾಡುವಂತದ್ದು ಏನ್ ಮಾತಾಡಿದ್ರು, ಅವರ ವಿರುದ್ಧ ದಾಖಲಾಗಿರುವ ಎಫ್ I R ನಲ್ಲಿ ಏನಿದೆ ಅನ್ನೋದನ್ನ ವಿವರಿಸ್ತೀನಿ ನೋಡಿ. ಪ್ರಕರಣದ ಸಾರಾಂಶವೇನೆಂದ್ರೆ, ಫಿರ್ಯಾದುದಾರರು ಉಡುಪಿ ಗ್ರಾಮಾಂತರ BJP ಯ ಮಂಡಳಾಧ್ಯಕ್ಷರಾಗಿದ್ದು ಸಾಮಾಜಿಕ ಜಾಲತಾಣವಾದ ಫೇಸ್ಬುಕ್ ಬಳಸ್ತಾ ಇದ್ದು, ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಫೇಸ್ಬುಕ್ ಬಳಸುತ್ತಿರುವಾಗ ಧರ್ಮಸ್ಥಳ ಬುರುಡೆ ಪ್ರಕರಣ ದಿಕ್ಕು ತಪ್ಪಿಸಿ ದೇವಸ್ಥಾನವನ್ನ ಅಡ್ಡ ತಂದಿದ್ದೇ ಪಾಪಿ ಬಿ ಎಲ್ ಸಂತೋಷ್ ಎಂಬ ಶೀರ್ಷಿಕೆಯಲ್ಲಿ ವಿಡಿಯೋ ಪ್ರಸಾರವಾಗಿದ್ದು, ಸದರಿ ವಿಡಿಯೋವನ್ನ ತೆರೆದು ಆಲಿಸಲಾಗಿ BJP ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿಯವರ ಫೋಟೋ ಇದ್ದು, ಮಹೇಶ್ ಶೆಟ್ಟಿ ತಿಮರೋಡಿಯವರು ಬಿ ಎಲ್ ಸಂತೋಷ್ ಅವರನ್ನ ಅವಮಾನಿಸುವ ಉದ್ದೇಶವನ್ನು ಇರಿಸಿಕೊಂಡು ಸಾಮಾಜಿಕ ಶಾಂತಿಯನ್ನ ಉದ್ರೇಕಿಸುವ ರೀತಿಯಲ್ಲಿ ಧರ್ಮಸ್ಥಳದ ಸೌಜನ್ಯ ಹಾಗೂ ಇತ್ತೀಚಿನ ಬೆಳವಣಿಗೆಗಳನ್ನ ತಳಕು ಹಾಕಿ ಸೌಜನ್ಯಳ ಅತ್ಯಾಚಾರವನ್ನ ಬಚಾವ್ ಮಾಡುವುದಕ್ಕೋಸ್ಕರ ರಾಜಕೀಯವನ್ನ ಒಳಗೆ ತಂದು ನಾಟಕ ಮಾಡಿದಂತಹ ಪಾಪಿ ಈ B L Santosh. Drill master, ಕೆಟ್ಟ ಕುಲ ನೀನು, ನಿನ್ನಿಂದ ಆರ್ ಎಸ್ ಎಸ್ಗೆ ಮುಖಭಂಗ ಆಗುತ್ತದೆ, ನಿನಗೆ ಬೆಂಗಳೂರಿನಲ್ಲಿ ಪುತ್ತೂರಿನಲ್ಲಿ ಹೆಣ್ಣು ಮಕ್ಕಳು ಬೇಕು, ನಿನಗೆ ಹಿಂದುತ್ವದ ಪಾಠವನ್ನ ನಾವು ಕಲಿಸ್ತೇವೆ, ಅಧರ್ಮದ ಕೆಲಸಕ್ಕೆ ಕೈ ಹಾಕಿದ್ರೆ ಇವರ ಯೋಗ್ಯತೆಗೆ ಬೆಂಕಿ ಪಾಲಾಗಿದೆ. ಧರ್ಮಸ್ಥಳ ಇಂದು ವೀರೇಂದ್ರ ಹೆಗ್ಗಡೆ ಪಾಲಾಗಿದೆ. ಯಾರ್ ಮಾಡಿದ್ದು? ಇವನೇ ಮಾಡಿದ್ದು. ಮಾನಗೆಟ್ಟವ, ಅರಯೋಗ್ಯತೆ ಇಲ್ಲದವ, ನಾಲಾಯಕ್ ಎಂಬಿತ್ಯಾದಿ ಹೇಳಿಕೆಯನ್ನ ನೀಡಿರುವ ತುಣುಕುಗಳು ಆ ವಿಡಿಯೋದಲ್ಲಿ ಇದ್ದಿರುತ್ತದೆ. ಬಿ ಎಲ್ ಸಂತೋಷ್ BJP ಪಕ್ಷದಲ್ಲಿ ಉನ್ನತ ಪದಾಧಿಕಾರಿಯಾಗಿದ್ದು ಸದರಿಯವರ ತೇಜೋವಧೆ ಮಾಡಿ ಹಿಂದೂ ಧರ್ಮದ ನಾಯಕನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಹೇಳನ ಮಾಡಿ ಬೇರೆ ಬೇರೆ ಧರ್ಮಗಳ ಹಾಗೂ ಸಮುದಾಯದ ನಡುವೆ ವೈಮನಸ್ಸಿನ ದ್ವೇಷ ಭಾವನೆಯನ್ನ ಉಂಟು ಮಾಡುವ ರೀತಿಯಲ್ಲಿ ಸುಳ್ಳು ವದಂತಿಯ ಪ್ರಚೋದನಕಾರಿ ಹೇಳಿಕೆ ನೀಡಿರುವ ಮಹೇಶ್ ಶೆಟ್ಟಿ ತಿಮರೋಡಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕಾಗಿ ಕೋರಿಕೆ ಎಂಬಿತ್ಯಾದಿ. ಇದು ತಿಮರೋಡಿ ಅವರ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ನಲ್ಲಿ ಇರುವಂತಹ ಅಂಶಗಳು. ತಿಮರೋಡಿ ವಿರುದ್ಧ ದಾಖಲಾಗಿರುವ ದೂರಿನಲ್ಲಿ ಏನಿದೆ ಅಂತ ವಿವರಿಸಿದ್ದೀನಿ. ಇದರ ಜೊತೆಗೆ ಮತ್ತೊಂದು ಮಹತ್ವದ ಮಾಹಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಬಯಸ್ತೀನಿ. ಇವತ್ತಾದಂತಹ ಬೆಳವಣಿಗೆಗಳನ್ನ ಮುಖ್ಯವಾಹಿನಿಯ ಮಾಧ್ಯಮಗಳು ಹೇಗೆಲ್ಲ ಚಿತ್ರಿಸಿದ್ವು ಅನ್ನೋದನ್ನ ನೀವೆಲ್ಲರೂ ಕೂಡ ನೋಡಿರ್ತೀರಿ. ಅದು ತಿಮರೋಡಿಯವರ ಬೆಂಬಲಿಗರನ್ನ ಕೆರಳಿಸಿದೆ. ತಿಮರೋಡಿ ಅವರಿಗೆ ಎಂಟು ವರ್ಷ ಜೈಲು ಶಿಕ್ಷೆ ಅಂತ ವರದಿಯನ್ನ ಮಾಡ್ತಾ ಇದ್ದಂತಹ ಸ್ಥಳದಲ್ಲಿದ್ದಂತಹ ಆರ್ ಕನ್ನಡ, ರಿಪಬ್ಲಿಕ್ ಕನ್ನಡ ಮಾಧ್ಯಮದ ವರದಿಗಾರರಿಗೆ ಹಾಗೂ ಆ ಮಾಧ್ಯಮಕ್ಕೆ ತಿಮರೋಡಿಯವರ ಬೆಂಬಲಿಗರು ಛೀಮಾರಿಯನ್ನ ಹಾಕಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ವಿಡಿಯೋ ಕೂಡ ಇದೆ, ನೋಡ್ಕೊಂಡು ಬನ್ನಿ.
ಒಂದ್ ನ್ಯಾಯಯುತವಾಗಿ ಮಾತಾಡಿ, ಒಂದ್ ನ್ಯಾಯಯುತ ನೀವು ಕೋರ್ಟ್ ಎದುರಿದ್ರಿ, ಒಂದ್ ಸ್ವಲ್ಪ ನ್ಯಾಯಯುತ.
ದರ್ಶನ್ ಬಗ್ಗೆ ರಾಂಗ್ ಮಾಡ್ತಾ ಇದ್ದೀರಿ. ಫಸ್ಟ್ ಆಫ್ ಆಲ್ ಹುಡುಗಿರಿ ತುಣಿ ದೊಡ್ಡ ಅಂದ್ರೆ ರಾಣಿ ಮಗನ.
ಕೋರ್ಟ್ ಎದುರೇ ಅವ್ರು ಸುಳ್ಳು ಸುಳ್ಳು ಹೇಳ್ತಾರೆ, ಅದನ್ನ ಕೇಳುದ ಮೇಡಮ್ ನಾವು. ಕೋರ್ಟ್ ಎದುರೇ ಅವ್ರು ಸುಳ್ಳು ಹೇಳ್ತಾರೆ. ಎಂಟು ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದೇಳಿ ಒಂದ್ ಚಾನೆಲ್ ಅವ್ರು ಹೇಳ್ತಾರಂದ್ರೆ ನಾವು ನಿಂತ್ಕೊಂಡು ಅದನ್ನ ಕೇಳ್ಬೇಕಲ್ಲ ನಾವು.
ಯಾವ ಚಾನಲ್?
ಅಲ್ಲಿ ಪಬ್ಲಿಕ್ ಯಾವ ಚಾನಲ್? ಆರ್ ಆರ್ ಕನ್ನಡ. ಅವ್ರು ಯಾವ ಕೋರ್ಟ್ ಎದುರು ಒಂದ್ ಸತ್ಯ ನೋಡೋಕಾತಿಲ್ಲ ಅವರಿಗೆ.
ಅಲ್ಲ, ಒಂದು ಚಾನಲ್ ಅಂದ್ರೆ ಸ್ಯಾಟಲೈಟ್ ಚಾನಲ್, ಅದು ಏನ್ ಚಾನಲ್?
ಕೋರ್ಟ್ ಎದುರಿದ್ರು ಅವ್ರು, ಅವ್ರು ಏನ್ ಹುದ್ದೆ ಇತ್ತು ಅವ್ರು, ಅವ್ರ ಹುದ್ದೆಗೆ ಒಂದು ಗೌರವ ಕೊಡ್ಕಲ್ಲ ಮೇಡಮ್.
ಏನ್ ಚಾನಲ್ ಹೇಳಿ? ಕೋರ್ಟ್ ಎದುರು ನಿಂತ್ಕೊಂಡು ಎಂಟು ವರ್ಷದ ಜೈಲ್ ಅಂತ ಹೇಳ್ತಾ ಅರ್ಥ ಇದೆಯಾ?
ಎಂಟು ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದ್ರೆ ಇನ್ನೂ ಒಳಗೆ ತೀರ್ಪಾಗಿಲ್ಲ.
ನೀವೇ ಇದ್ದೀರಿ ಮೇಡಮ್, ಕೋರ್ಟ್ ಒಳಗೆ ನೀವೇ ಇದ್ದೀರಿ. ಮಹೇಶ್ ಅಣ್ಣ ನಾಳೆಗೆ ಕೋರ್ಟಿಗೆ ಹಾಜರಾಗಬೇಕು, ನಾಡ್ದು ಕೋರ್ಟಿಗೆ ಹಾಜರಾಗಬೇಕಲ್ಲ.
ನಾವು ಯಾವ ತರ ಸಹಿಸ್ಕೊಳ? ಒಂದ್ ಅವ್ರ ಹುದ್ದೆ ಗೌರವ ಕೊಡ್ಬೇಕು, ಅವ್ರ ಹುದ್ದೆ ಅಲ್ಲ.
ನಾವು ಇಂಡಿಯಾದಲ್ಲಿ ಇದ್ದೇವೆ, ನಮಗೂ ನ್ಯಾಯ ಒಂದೇ ಇದೆ. ಈಗ ಸ್ಯಾಟಲೈಟ್ ಚಾನೆಲ್ ಆಗ್ಬೋದು,
ಈಗ ಸಾಮಾನ್ಯರ ಈಗ ನೀವು ನಮ್ಮನ್ನ ದೂಡ್ರೆ ನಾವು ಬದಿಗೋತು, ನಾವೇನ್ ಬರ್ತಿಲ್ಲ ಮುಂದೆ.
ನೀವು ನೀವು ದೂಡಿ, ನೀವು ದೂಡಿ, ನಿಮ್ಮ ನಿಮ್ಮ ಅಲ್ಲ, ನಿಮ್ಮ ಮೇಲೆ ಗೌರವ ಇದೆ ಮೇಡಮ್, ಡಿಪಾರ್ಟ್ಮೆಂಟ್ ಮೇಲೆ ಗೌರವ ಇದೆ.
ನಿಮ್ಮ ಮೇಲೆ ಗೌರವ ಇತ್ತು ನಮ್ಗೆ. ಅವನು ಅವನ ಮಾತಿ ನಾವು ಬೆಲೆ ಕೊಡ್ಕಂದ್ರೆ, ಜಡ್ಜಿ ಮಾತಿ ಬೆಲೆ ಕೊಡ್ದಲ್ಲಿ ನೀವು
ಆ ಸ್ಯಾಟಲೈಟ್ ಚಾನೆಲ್ ಅವರಿಗೆಲ್ಲ ಏನ್ ಯಾಕೆ ಮೇಲೆ ಕೊಡ್ಬೇಕು? ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕೂತ್ಕೊಂಡು ಸೌಜನ್ಯಳ ಅಮ್ಮನಿಗೆ ಮಾತಾಡಿದ್ದಾರೆ, ಸೌಜನ್ಯ ಅಮ್ಮನಿಗೆ ಮಾತಾಡಿಲ್ವಾ?
ಏ- ಏಳೆಂಟು ವರ್ಷ ಸಜೆ ಅಂದ್ರ ಮಹೇಶ್ ಶೆಟ್ಟಿಗೆ.
ಮಾತಾಡಿಲ್ವಾ?
ಹೇಳ್ಬೇಕಲ್ಲ ನಾವು.
ಪವರ್ ಟಿವಿ ರಾಕೇಶ್ ಮಾತಾಡಿಲ್ವಾ? ನೀವು ಹೋಗಿ ಅಂದ್ರೆ ಹೋಗ್ತೇವೆ ನಾವೇ. ಆರ್ ಕನ್ನಡ ಪವರ್ ಟಿವಿ ಬಂದು ಹೇಳಿ, ಹಾಗಾದ್ರೆ ಬಂದು ಹೇಳಿ.
ಇಲ್ಲ, ನಮ್ಮನ್ನು ಒಳಗಾಕಿ ತೊಂದ್ರೆ ಇಲ್ಲ, ನಾವು ತಪ್ಪು ಮಾಡಿ ನಮ್ಮನ್ನ ಹಾಕಿ.
ಆರ್ ಕನ್ನಡ ನೀವ್ ಹೇಳಿ ಮೇಡಮ್, ನಾವು ಹೋಗ್ತೇವೆ.
ಇಲ್ಲ, ಅವ ನಮ್ಮ ಎದುರೇ ಹೇಳಿದ್ದು.
ಆರ್ ಕನ್ನಡ ಪವರ್ ಟಿವಿ ಯಾರಾದ್ರೂ ಬಂದು ನಮ್ಮ ಮೈ ಮುಟ್ಲಿ, ಹೇಳ್ತೇವೆ ನಾವು.
ಮೇಡಮ್ ಮೇಡಮ್ ನಾವೇನಾದ್ರು ತಪ್ಪು ಮಾಡ್ರೆ ನೀವು ನಮ್ಮನ್ನೇ ಒಳಗಾಕಿ, ನಮ್ಗೇನು ಬೇಜಾರಿಲ್ಲ, ನಾವು ತಪ್ಪು ಮಾಡೋರು.
ನಾವು ಹೇಳ್ತೇವೆ, ನಾವು ಹೇಳ್ತೇವೆ.
ಅವ ಯಾವ ತರ ಹೇಳ್ತಾವ?
ಅವನ್ ಯಾವನ ಅವನ್ ಯಾವನ ಆರ್ ಕನ್ನಡ ಅಂದ್ರೆ ಇದ.
ಅವನ ಅವ ಅವ ಎಣ್ಣೆ ಹಾಕಿದ ಮೇಡಮ್, ಅವ ಅವ ಎಣ್ಣೆ ಹಾಕಿ ಎಣ್ಣೆ ಹಾಕಿದ ಅವ ಅವ ಎಣ್ಣೆ ಹಾಕಿ ಅವ ಇದು ಮಾಡ್ತಾವ.
ಟಿಆರ್ಪಿಯ ಹುಚ್ಚಿಗೆ ಬಿದ್ದಂತಹ ಮಾಧ್ಯಮಗಳನ್ನ ಮತ್ತು ಸುಳ್ಳು ಸುದ್ದಿಯನ್ನ ವರದಿ ಮಾಡಿದಂತಹ ರಿಪಬ್ಲಿಕ್ ಕನ್ನಡವನ್ನ ತಿಮರೋಡಿಯ ಬೆಂಬಲಿಗರು ಹೇಗೆಲ್ಲ ತರಾಟೆಗೆ ತೆಗೆದುಕೊಂಡ್ರು ಅನ್ನೋದನ್ನ ನೋಡಿದ್ರಿ. ತಿಮರೋಡಿಯವರ ವಿರುದ್ಧ ದಾಖಲಾದ ಪ್ರಕರಣ ಏನು, ದೂರ್ನಲ್ಲಿ ಏನಿದೆ ಅನ್ನೋದನ್ನು ಕೂಡ ತಿಳ್ಕೊಂಡ್ರಿ. ಒಟ್ಟಾರೆ ತಿಮರೋಡಿಯವರ ಬಂಧನ ಆಗಿರೋದು ಧರ್ಮಸ್ಥಳದ ಪ್ರಕರಣಕ್ಕಲ್ಲ, ಸಂತೋಷ್ ಅವರನ್ನ ನಿಂದಿಸಿದ್ರು ಅನ್ನೋ ಒಂದೇ ಕಾರಣಕ್ಕೆ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡಿ ಬಂಧಿಸಿ ವಿಚಾರಣೆ ಮಾಡಬೇಕಾಗಿತ್ತ ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿಯ ಬೆಂಬಲಿಗರು ಪ್ರಶ್ನೆಯನ್ನ ಎತ್ತಿದ್ದಾರೆ. ಹಾಗಾಗಿ ಮುಂದಾಗುವಂತಹ ಬೆಳವಣಿಗೆಗಳನ್ನ ಕಾದು ನೋಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.